Hello ladies and gentleman, ಈ ವ್ಯವಸ್ಥೆಯಲ್ಲಿ ಯಾವುದೇ ರೀತಿಯ ಘಟನೆಗಳು ನಡೆದರೂ ಕೂಡ ಅದಕ್ಕೆ ಎರಡು ರೀತಿಯ ಅರ್ಥ ಬರುತ್ತೆ. ಒಂದು ಪರ, ಮತ್ತೊಂದು ವಿರೋಧ. ಪರ ಅನ್ನುವ ಗುಂಪಿರುತ್ತೆ, ವಿರೋಧ ಅನ್ನುವ ಗುಂಪಿರುತ್ತೆ. ಆದರೆ ಸತ್ಯ ಏನು, ಆ್ಯಕ್ಚುಯಲಲ್ಲಿ ಆಗಿರೋದು ಏನು ಅನ್ನೋದ್ರ ಬಗ್ಗೆ ಯಾರೂ ಕೂಡ ಗಮನ ಹರಿಸಲ್ಲ. DHARMASTALAದ ವಿಚಾರ ಅಂತ ಬಂದಾಗಲೂ ಕೂಡ ಎಲ್ಲರೂ ಅವರವರ ಅಜೆಂಡಾಗಳನ್ನು ಈ ಒಂದು ಪ್ರಕರಣದಲ್ಲಿ, ಈ ಒಂದು ಘಟನೆಯಲ್ಲಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳಿಕ್ಕೆ ಬಳಸ್ಕೊಂಡವರೇ ಹೆಚ್ಚು. ಇಂತಹ ಒಂದು ಸ್ಫೋಟಕ ಸುದ್ದಿಯನ್ನು ಇವತ್ತು ನಾನು ನಿಮ್ಮೆದುರಿಗಿಡ್ತೀನಿ. ಯೂಟ್ಯೂಬರ್ ಸಮೀರ್, ಹೌದು ವೀಕ್ಷಕರೇ, ಯೂಟ್ಯೂಬರ್ ಸಮೀರ್ಗೂ ಲವ್ ಜಿಹಾದ್ಗೂ ಏನು ಲಿಂಕ್ ಇದೆ? ಯೂಟ್ಯೂಬರ್ ಸಮೀರ್ನಿಂದ ತೊಂದರೆಗೊಳಗಾದ ಮಹಿಳೆಯರು ಎಷ್ಟು ಜನ, ಎಷ್ಟು ಯುವತಿಯರಿಗೆ ಯೂಟ್ಯೂಬರ್ ಸಮೀರ್ ಅನ್ಯಾಯ ಮಾಡಿದ್ದಾನೆ? ಈ ಎಲ್ಲ ವಿಷಯಗಳನ್ನು ನಾನು ನಿಮ್ಮೆದುರಿಗೆ ಇವತ್ತು ಇಡ್ತೀನಿ. ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ. ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ಇದು HALALKOR Sameera. ಫೋಕಸ್ ಟಿವಿಯಲ್ಲಿ ನಕಲಿ ಎಐ ವೀರನ ಅಸಲಿ ಕಹಾನಿ. ದೂತನ ಹೆಸರಿನಲ್ಲಿ ಈ ಫೋರ್ ಟ್ವೆಂಟಿ ಕಿಲಾಡಿಯ ಖತರ್ನಾಕ್ ನಾಟಕಗಳು. ಯೂಟ್ಯೂಬ್, ಇನ್ಸ್ಟಾ ಹುಡುಗಿಯರಿಗೆ ದೂತ ಸಮೀರ್ ದೋಖಾ. ನೀಚ ಸಮೀರನ ಪರಮ ಪಾತಕಿತನದ ಕರಾಳ ಸ್ಟೋರಿ ನಿಮ್ಮ ಫೋಕಸ್ ಟಿವಿಯಲ್ಲಿ. ಡೇಟಿಂಗ್ ಆ್ಯಪ್ ಹೆಸರಿನಲ್ಲಿ ಬೊಗಳೆದಾಸನ ಪಾಪಿ ಕೃತ್ಯದ ಅನಾವರಣ. ಯೂಟ್ಯೂಬರ್ ದೂತನ ಘೋರ ಸಮಾಜಘಾತುಕತನದ ಬಿಗ್ ಎಕ್ಸ್ಪೋಸ್.
ವೀಕ್ಷಕರೇ, ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂತಹ ಭಯಂಕರ ಹತ್ಯಾಕಾಂಡ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಯೂಟ್ಯೂಬರ್ ಸಮೀರ ಹಲವಾರು ಎ ಐ ವಿಡಿಯೋಗಳನ್ನು ಮಾಡಿ ಧರ್ಮಸ್ಥಳದ ವಿರುದ್ಧ ಜನರನ್ನ ಎತ್ತಿಕಟ್ಟಿದ್ದ. ಈ ವಿಡಿಯೋಗಳನ್ನು ನೋಡಿ ಎಷ್ಟೋ ಜನ, ಅದರಲ್ಲೂ ಬುದ್ಧಿವಂತರು, ಒಳ್ಳೊಳ್ಳೆ ಸ್ಥಾನದಲ್ಲಿರುವಂಥವರು, ಒಳ್ಳೊಳ್ಳೆ ಜವಾಬ್ದಾರಿಯನ್ನು ನಿಭಾಯಿಸುವಂಥವರು ಕೂಡ ಈತನ ವಿಡಿಯೋಗಳನ್ನು ಮೆಚ್ಕೊಂಡಿದ್ರು. ತಮ್ಮ ತಮ್ಮ ವಾಟ್ಸಪ್, ಫೇಸ್ಬುಕ್, ಇನ್ಸ್ಟಾ ಸ್ಟೇಟಸ್ಗಳಲ್ಲಿ, ಸ್ಟೋರಿಗಳಲ್ಲಿ ಈ ವಿಡಿಯೋಗಳನ್ನು ಶೇರ್ ಮಾಡಿ ಜನರಿಗೆ ಒಂದು ಪ್ರಾಮಾಣಿಕವಾದಂತಹ ಮೆಸೇಜ್ ಕೊಡೋಣ ಅನ್ನುವಷ್ಟು ಸಮೀರನ್ನ ಬೆಂಬಲಿಸಿದರು. ಆದರೆ ಈ ಯೂಟ್ಯೂಬರ್ ಸಮೀರ್ನ ಮತ್ತೊಂದು ಮುಖವನ್ನು ಇವತ್ತು ನಾವು ಬಿಚ್ಚಿಡ್ತಾ ಇದ್ದೀವಿ. ಹೌದು, ಈ ಯೂಟ್ಯೂಬರ್ ಸಮೀರ ಒಂದು ಡೇಟಿಂಗ್ ಆ್ಯಪ್ನ ಪಾರ್ಟ್ನರ್ ಕೂಡ. ಡೇಟಿಂಗ್ ಆ್ಯಪ್ನಲ್ಲಿ ರಿಜಿಸ್ಟರ್ ಮಾಡುವಂಥ ಹುಡುಗಿಯರ ನಂಬರ್ಗಳನ್ನು, ಅಂದರೆ ಯಾವುದೇ ಒಂದು ಆ್ಯಪ್ಗೆ ನೀವು ಲಾಗಿನ್ ಆದಾಗ, ಅದನ್ನು ಡೌನ್ಲೋಡ್ ಮಾಡಿದಾಗ, ಆ ಒಂದು ಡೌನ್ಲೋಡ್ ಮಾಡಿದ ನಂತರ ಕಾಂಟ್ಯಾಕ್ಟ್ ನಂಬರ್ನ ಕೇಳುತ್ತೆ, ಒ ಟಿ ಪಿಯನ್ನು ಕಳಿಸುತ್ತೆ ಆ ಆ್ಯಪ್. ಅದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಈ ರೀತಿಯ ನಂಬರ್ಗಳು ಅಂದರೆ ಯುವತಿಯರ ನಂಬರ್ಗಳು, ಒ ಟಿ ಪಿಗೋಸ್ಕರ ಲಾಗಿನ್ ಆದಾಗ ಸಿಗುವಂತಹ ನಂಬರ್ಗಳು, ಯಾವ ನಂಬರ್ನಿಂದ ನಮ್ಮ ಆ್ಯಪ್ ಇವತ್ತು ಡೌನ್ಲೋಡ್ ಆಯಿತು, ಯಾವ ಆ್ಯಪ್ಗೆ ಇವತ್ತು ನಾವು ಒ ಟಿ ಪಿಯನ್ನು ಕಳಿಸಿದ್ವಿ, ಈ ಎಲ್ಲ ವಿಚಾರಗಳು, ಅಕೌಂಟ್ ಡೀಟೇಲ್ಸ್ಗಳು, ಅಡ್ಮಿನ್ ಪೇಜ್ ಅಂತ ಏನಿರುತ್ತೆ, ಆ ಆ್ಯಪ್ನ ಮಾಲೀಕತ್ವದ ಪರವಾಗಿ ಏನಿರುತ್ತೆ, ಅವರಿಗೆ ಈ ಎಲ್ಲ ವಿಚಾರಗಳು ಗೊತ್ತಾಗ್ತವೆ. ಹಾಗೆಯೇ ಆ ಡೇಟಿಂಗ್ ಆ್ಯಪ್ನ ಪಾರ್ಟ್ನರ್ ಆದಂತಹ ಸಮೀರ್ಗೂ ಕೂಡ ಈ ಯುವತಿಯರ ಕಾಂಟ್ಯಾಕ್ಟ್ ಡೀಟೇಲ್ಸ್, ಅಂದರೆ ಈ ಡೇಟಿಂಗ್ ಆ್ಯಪ್ಗಳಲ್ಲಿ ಯಾರು ಲಾಗಿನ್ ಆಗಿ ಸಬ್ಸ್ಕ್ರೈಬ್ ಆಗಿ ಯಾರು ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ತಾರೆ, ಆ ಯುವತಿಯರ ನಂಬರ್ಗಳು ಕೂಡ ಈ ಅಡ್ಮಿನ್ ಪೇಜಲ್ಲಿ ಗೊತ್ತಾಗ್ತಾ ಇತ್ತು. ಆ ಅಡ್ಮಿನ್ ಪೇಜನ್ನು ನೋಡ್ಕೊಳ್ತಾ ಇದ್ದಿದ್ದು ಇದೇ ಸಮೀರ. ಈ ರೀತಿಯಾಗಿ ಯುವತಿಯರ ನಂಬರ್ಗಳನ್ನು ಕಲೆಕ್ಟ್ ಮಾಡಿದಂತಹ ಸಮೀರ ಈ ನಂಬರ್ಗಳನ್ನು ಅವನ ತಂಡದ ಇತರೆ ಸದಸ್ಯರಿಗೆ ಕೊಟ್ಟು ಪ್ರೀತಿ, ಪ್ರೇಮ, ಪ್ರಣಯದ ವಿಚಾರದಲ್ಲಿ ಆ ಯುವತಿಯರನ್ನು ಗೋಗರಿತಾ ಇದ್ದ ಅನ್ನುವ ವಿಷಯ ನಿಮ್ಗೆಷ್ಟು ಜನರಿಗೆ ಗೊತ್ತು. ಹೌದು ವೀಕ್ಷಕರೇ, ಸಮೀರ, ಯೂಟ್ಯೂಬರ್ ಸಮೀರ ಇಲ್ಲಿ ಸೌಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ಸೌಜನ್ಯ ಅತ್ಯಾಚಾರ ಹಾಗಾಗಿದೆ ಹೀಗಾಗಿದೆ ಅಂತ ಸೌಜನ್ಯಳ ಪರವಾಗಿ ಹೋರಾಟ ಮಾಡ್ತೀವಿ ಅಂತ ಏನೇನು ಎ ಐ ವಿಡಿಯೋಗಳನ್ನು ಧರ್ಮಸ್ಥಳದ ವಿರುದ್ಧ ಈತ ನಿರ್ಮಿಸಿ ಎ ಐ ವಿಡಿಯೋಗಳನ್ನು ಕ್ರಿಯೇಟ್ ಮಾಡಿ ಅದನ್ನು ತನ್ನ ಯೂಟ್ಯೂಬ್ ಚಾನಲ್, ಇನ್ಸ್ಟಾ, ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿ ಜನರ ಮೆಚ್ಚುಗೆಗೆ ಹೇಗೆ ಪಾತ್ರನಾಗಿದ್ದನೋ ಅದೇ ಸಮೀರ ಈಗ ಮಾಡಬಾರದನ್ನು ಮಾಡಿದ್ದಾನೆ. ಈ ಒಂದು ಸಮೀರನ, ಹಲಾಲ್ ಕೋರ್ ಸಮೀರನ, ಯೂಟ್ಯೂಬರ್ ಸಮೀರನ ಕರ್ಮಕಾಂಡದ ವಿಷಯಗಳನ್ನು ಫೋಕಸ್ ಟಿವಿ ನಿಮ್ಮ ಮುಂದೆ ಇಡ್ತಾ ಇದೆ.
ಭಯಾನಕ ದೂತನ ನಕಲಿ ಕಂಟೆಂಟ್, ಬ್ಯಾಡ್ ಇಂಟೆಂಟ್. ಎಲ್ಲಿಯೂ ಇಲ್ಲದ ಸಮೀರನ ಕ್ರೂರ ವ್ಯಕ್ತಿತ್ವದ ದರ್ಶನ. ಡೇಟಿಂಗ್ ಆ್ಯಪ್ ಪಾರ್ಟ್ನರ್ ಆಗಿದ್ದು ಬಲು ರೋಚಕ ಈ ಸಮೀರ. ಡೇಟಿಂಗ್ ಆ್ಯಪ್ ಬಳಸುವ ಯುವತಿಯರೇ ಈ ದೂತನ ಟಾರ್ಗೆಟ್. ಆ್ಯಪ್ ಲಾಗಿನ್ಗೆ ಯುವತಿಯರ ಮೊಬೈಲ್ ನಂಬರ್ ಲಿಂಕ್. ಯುವತಿಯರ ನಂಬರ್ಗಳನ್ನ ಬೇರೆಯವರಿಗೆ ಕೊಡುತ್ತಿದ್ದ HALALKOR ಸಮೀರ. ವೀಕ್ಷಕರೇ, ನಾನು ಆವಾಗಲೇ ಹೇಳಿರೋ ಥರ ಸೌಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ಸಮೀರ ಸೌಜನ್ಯ ಪರವಾಗಿ ಸೌಜನ್ಯ ತಾಯಿಯನ್ನ ತೋರಿಸಿ ಆ ಸೌಜನ್ಯ ಎನ್ನುವ ಯುವತಿಯ, ಬಾಲಕಿಯ, ವಿದ್ಯಾರ್ಥಿನಿಯ ಅತ್ಯಾಚಾರ ಪ್ರಕರಣದಲ್ಲಿ ಅವಳು ಯಾವ ರೀತಿ ನರಳಿ ಮೃತಪಟ್ಟಳು, ಯಾವ ರೀತಿ ತೊಂದರೆಗೊಳಗಾಗಿ ಮೃತಪಟ್ಟಳು, ಎಷ್ಟು ಹಿಂಸಿಸಲಾಗಿತ್ತು ಆ ಯುವತಿಯನ್ನ, ಆ ವಿದ್ಯಾರ್ಥಿನಿಯನ್ನ ಅಂತ ಹೇಳಿ ಈತ ಮಾಡಿರುವ ಪುಂಖಾನುಪುಂಖವಾಗಿ ಮಾಡಿರುವ ಎ ಐ ವಿಡಿಯೋಗಳಿಗೆ ಮಾರು ಹೋಗದವರಿಲ್ಲ. ಹಾಗೆಯೇ ಸಮೀರ್ ಮಾಡಿರುವ ಎ ಐ ವಿಡಿಯೋಗಳನ್ನು ನಂಬಿ ಧರ್ಮಸ್ಥಳದ ವಿರುದ್ಧ ಹಲವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ರು. ಯಾಕಂದ್ರೆ ಇಲ್ಲಿ ಎರಡು ವಿಷಯಗಳು ಇದೆ. ಇದು ಧರ್ಮಸ್ಥಳದ ಪರನೂ ಅಲ್ಲ, ಧರ್ಮಸ್ಥಳದ ವಿರೋಧನೂ ಅಲ್ಲ. ಸಮೀರ ಹೇಳಿರುವಂತೆ, ಸಮೀರ ತನ್ನ ಎ ಐ ವಿಡಿಯೋದಲ್ಲಿ ಹೇಳಿರುವಂತೆ ಧರ್ಮಸ್ಥಳದ ವಿರುದ್ಧ ಜನರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ ನಂತರ, ಪ್ರತಿಭಟನೆಯ ಕಾವು ಜಾಸ್ತಿ ಆದ ನಂತರ, ಹೆಚ್ಚಾದ ನಂತರ ಧರ್ಮಸ್ಥಳದ ಪರ ಹಲವರು ತಮ್ಮ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಧರ್ಮಸ್ಥಳದ ಪರ ಅಭಿಪ್ರಾಯ ವ್ಯಕ್ತಪಡಿಸಿರುವವರು ಹೇಳುವಂತೆ ದೇವಮಾನವ ಅಥವಾ ಮತ್ತೊಂದು ವಿಚಾರಗಳು ಇದು ಕೂಡ ಸತ್ಯ ಅಲ್ಲ. ಅದೇ ರೀತಿ ಎ ಐ ವಿಡಿಯೋಗಳನ್ನು ಕ್ರಿಯೇಟ್ ಮಾಡಿ ಅಥವಾ ಧರ್ಮಸ್ಥಳದ ವಿರುದ್ಧ ಬುರುಡೆ ಪ್ರಕರಣವನ್ನು ತಂದಿಟ್ಟು, ಬುರುಡೆ ಪ್ರಕರಣವನ್ನು ಮುನ್ನೆಲೆಗೆ ಬಿಟ್ಟು ಅಲ್ಲಿ ನೂರಾರು ಹತ್ಯಾಕಾಂಡಗಳಾಗಿದ್ದಾವೆ, ರೇಪ್ ಆ್ಯಂಡ್ ಮರ್ಡರ್ಗಳಾಗಿದ್ದಾವೆ ಅಂತ ಏನು ಧರ್ಮಸ್ಥಳದ ವಿರುದ್ಧವಾಗಿ ಯಾರು ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ, ಅವರು ಕೂಡ ಇಲ್ಲಿ ಸರಿ ಇಲ್ಲ. ಈ ಎಲ್ಲ ವಿಚಾರಗಳನ್ನು ಎಸ್ ಐ ಟಿ ತನ್ನ ತನಿಖೆಯಲ್ಲಿ ಹೇಳ್ತಾ ಇದೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳ ವಿರುದ್ಧ ಕೂಡ ಹಲವಾರು ಆರೋಪಗಳಿದ್ದಾವೆ. ಅಲ್ಲಿ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ವೀಕ್ಷಕರೇ. ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಮತ್ತು ಫ್ಯಾಮಿಲಿಯವರು ಎರಡು ಸಾವಿರದ ಎಂಟುನೂರು ಎಕರೆ ಸರ್ಕಾರಿ ಭೂಮಿಯನ್ನು ನುಂಗಿದ್ದಾರೆ ಅಂತ ಅವರ ವಿರುದ್ಧ ಎರಡುನೂರ ಐವತ್ತಕ್ಕೂ ಹೆಚ್ಚು ಸಿವಿಲ್ ಸೂಟ್ಗಳು ನ್ಯಾಯಾಲಯದಲ್ಲಿ ಬಾಕಿ ಇವೆ. ಧರ್ಮಸ್ಥಳದ ವಿರುದ್ಧ ಇರುವಂಥ ಜನಾಭಿಪ್ರಾಯವನ್ನ, ಯಾಕಂದ್ರೆ ಆಸ್ತಿ ವಿಚಾರ ಅಂತ ಬಂದಾಗ ಧರ್ಮಸ್ಥಳದ ಪದಾಧಿಕಾರಿಗಳು ಅಥವಾ ಧರ್ಮಾಧಿಕಾರಿಗಳು ಅಂತ ಯಾರಿದ್ದಾರೆ, ಈ ವೀರೇಂದ್ರ ಹೆಗ್ಗಡೆ ಅವರು ಇಪ್ಪತ್ತೊಂದು ಇಪ್ಪತ್ತೆರಡನೇ ಪದಾಧಿಕಾರಿಗಳು ಅಂದರೆ ಧರ್ಮಾಧಿಕಾರಿಗಳು. ಅದ್ರ ಹಿಂದಿನವರು, ನಾನು ಅವರಿಗೆ ಧರ್ಮಾಧಿಕಾರಿ ಅಂತ ಈಗ ಬಳಸಲ್ಲ, ಪದಾಧಿಕಾರಿ ಅಂತ ಹೇಳ್ತೀನಿ. ಧರ್ಮಸ್ಥಳದ ಅಕ್ಕಪಕ್ಕದಲ್ಲಿ ಇರುವಂತಹ ಖಾಸಗಿಯವರ ಜಮೀನಾಗಿರ್ಬೋದು, ಸರ್ಕಾರಿ ಜಮೀನಾಗಿರ್ಬೋದು, ಗ್ರಾಮ ಪಂಚಾಯಿತಿಯವರ ಜಮೀನಾಗಿರ್ಬೋದು, ಅರಣ್ಯ ಇಲಾಖೆಯ ಜಮೀನಾಗಿರ್ಬೋದು, ಯಾವುದೇ ಒಂದೇ ಜಮೀನನ್ನು ಕೂಡ ಬಿಟ್ಟಿಲ್ಲ. ಎಲ್ಲವನ್ನ ನುಂಗಿ ನೀರು ಕುಡಿದಿದ್ದಾರೆ. ಇದು ವ್ಯವಸ್ಥಿತವಾಗಿ ಆಗಿರುವಂಥದ್ದು ಕಳೆದ ಐವತ್ತು ವರ್ಷಗಳಿಂದ. ಯಾವ ಸರ್ಕಾರ ಬಂದರೂ ಇದಕ್ಕೆ ತಡೆ ಹಾಕ್ಲಿಕ್ಕಾಗಿಲ್ಲ, ಯಾವ ಎಮ್ ಎಲ್ ಎ ಅಲ್ಲಿ ಗೆದ್ದರೂ ಕೂಡ ಇದಕ್ಕೆ ಕಂಟ್ರೋಲ್ ಮಾಡಲಿಕ್ಕಾಗಿಲ್ಲ, ಹಾಗೆ ಯಾವುದೇ ಅಧಿಕಾರಿ ಅಲ್ಲಿ ಹೋದರೂ ಕೂಡ ಇದ್ರ ಬಗ್ಗೆ ಆ್ಯಕ್ಷನ್ ತಗೊಳಕ್ಕಾಗಿಲ್ಲ. ಅಂತಹ ಒಂದು ಪ್ರಭಾವ ಅಥವಾ ಅವರ ಸ್ವಭಾವ ಅಂಥದ್ದೇ ಅಂತ ಇರ್ಬೋದು. ಧರ್ಮಾಧಿಕಾರಿಗಳು ಅಂದರೆ ಈ ಪದಾಧಿಕಾರಿಗಳು ಇವರ ವಿರುದ್ಧ ಇರುವಂತಹ ಜನಾಭಿಪ್ರಾಯವನ್ನು, ಅಂದರೆ ಜನವಿರೋಧಿ ನೀತಿಯನ್ನು ಈ ರೀತಿ ಎನ್ಕ್ಯಾಶ್ ಮಾಡ್ಕೋಬೋದು ಅಂತ ಇವರಿಗೆ ಬುರುಡೆ ಅಂತ ಏನು ತಂದ್ರಲ್ಲ, ಇವರು ಮಾಡಿರೋದು ಕೂಡ ಅಕ್ಷಮ್ಯ ಅಪರಾಧ. ಇಂತಹ ಬುರುಡೆ ಗ್ಯಾಂಗ್ನಲ್ಲಿರುವಂಥ ಮೇನ್ ಸದಸ್ಯ ಈ ಸಮೀರ. ಸಮೀರನ ಯೂಟ್ಯೂಬ್ ವಿಡಿಯೋಗಳು ಬಂದಾಗ ಸಮೀರನ್ನ ಮೆಚ್ಕೊಂಡಂಥ ಜನರೇ ಇದೀಗ ಸಮೀರ್ನ ಡೇಟಿಂಗ್ ಆ್ಯಪ್ ವಿಚಾರ ಗೊತ್ತಾಗ್ತಿದ್ದಂತೆ ಯಾವ ರೀತಿ ಸಮೀರನಿಗೆ ತಿರುಗೇಟ್ ನೀಡ್ತಾರೆ ಅನ್ನುವಂಥದ್ದು. ಹೀಗೆ ತನ್ನ ಜನಪ್ರಿಯತೆಗಾಗಿ ಹೆಚ್ಚು ಹೆಚ್ಚು ಯುವತಿಯರನ್ನ ತನ್ನತ್ತ ಸೆಳಿಲಿಕ್ಕಾಗಿ, ಹೆಚ್ಚು ಹೆಚ್ಚು ಯುವತಿಯರ ಸ್ನೇಹವನ್ನ ಸಂಪಾದನೆ ಮಾಡಲಿಕ್ಕೋಸ್ಕರ ಈತ ಇಳಿದಿದ್ದು ಮಾತ್ರ ಡೇಟಿಂಗ್ ಆ್ಯಪ್ ಮುಖಾಂತರ ಯುವತಿಯರನ್ನ ಸಂಪರ್ಕಿಸುವ ಒಂದು ಹೀನ ಕೃತ್ಯಕ್ಕೆ. ಸಮೀರ ಇಲ್ಲಿಯವರೆಗೂ ಮೂಲಗಳ ಪ್ರಕಾರ ಆರುನೂರಕ್ಕಿಂತ ಹೆಚ್ಚು ಯುವತಿಯರಿಗೆ ಲವ್ ಜಿಹಾದ್ ಅನ್ನುವಂತಹ ಲಿಂಕನ್ನು ಈ ಪ್ರಕರಣಕ್ಕೆ ತಂದುಕೊಟ್ಟು, ಅಂದರೆ ಆ ಯುವತಿಯರ ನಂಬರ್ಗಳನ್ನು ಈ ತಂಡದ ಈತನ ತಂಡದ ಇತರೆ ಸದಸ್ಯರಿಗೆ, ಅಂದರೆ ಬುರುಡೆ ಗ್ಯಾಂಗ್ನ ಸದಸ್ಯರಿಗಲ್ಲ ವೀಕ್ಷಕರೇ, ಈತನ ಆಪ್ತ ವಲಯ, ಸ್ನೇಹಿತರು, ಫ್ರೆಂಡ್ಸ್ ಅಂತ ಯಾರಿರ್ತಾರೆ, ಒಂದು ವರ್ಗಕ್ಕೆ ಸೇರಿರೋರು, ಅವರಿಗೆ ಕಳಿಸಿದ್ದಾನೆ ಅನ್ನುವಂಥ ಸುಸ್ಪಷ್ಟ ಮಾಹಿತಿಯನ್ನು, ಸ್ಪಷ್ಟ ಸುದ್ದಿಯನ್ನು ಫೋಕಸ್ ಟಿವಿ ಇವತ್ತು ಬ್ರೇಕ್ ಮಾಡ್ತಾ ಇದೆ. ಇದು ಹಲಾಲ್ಕೋರ ಸಮೀರನ ಮತ್ತೊಂದು ಮುಖ. ಯೂಟ್ಯೂಬ್ ವಿಡಿಯೋಗಳ ಮೂಲಕ ಜನಪ್ರಿಯತೆಯನ್ನು ಗಳಿಸಿ ಆ ಜನಪ್ರಿಯತೆಯಿಂದ ಬರುವಂತಹ ಕಾಂಟ್ಯಾಕ್ಟ್ಗಳನ್ನು, ಯುವತಿಯ ನಂಬರ್ಗಳನ್ನು ಈತ ಬೇರೆ ಕೆಲಸಕ್ಕೆ ಉಪಯೋಗಿಸ್ತಿದ್ದ ಅನ್ನುವಂಥದ್ದು. ಈತ ಸೌಜನ್ಯ ಪರ ಹೋರಾಟದಲ್ಲಿ ಮೊದಲಿಗನಾಗಿ ಕಾಣಿಸ್ಕೊಳ್ತಾನೆ. ಇಂತಹ ತಂಡದ ಸದಸ್ಯನನ್ನ ಇಟ್ಕೊಂಡು ಸೌಜನ್ಯ ತಂದೆ ತಾಯಿ ಅದ್ಯಾವ ರೀತಿ ಹೋರಾಟ ಮಾಡ್ತಾರೆ ಹಾಗಾದರೆ?
ಸಾಕ್ಷಿ ತಾನೇ ಕೇಳ್ತಾ ಇದ್ರಿ, ಸಾಕ್ಷಿ ತಾನೇ ಬೇಕಿತ್ತು ನಿಮ್ಗೆಲ್ಲ. ಈಗ ಒಂದು ಜೀವಂತ ಸಾಕ್ಷಿ ಮುಂದೆ ಇದೆ, ಈಗ ನ್ಯಾಯ ಇಸ್ಕೊತಾ ಇದೀನಿ. ಈಗ ಅಸ್ಲಿ ಆಟ ಶುರು. ಆಟ ಅಲ್ಲ, ಶಿವ ತಾಂಡವ ಈ ಸತಿ. ಇಷ್ಟು ಕೇಳಿದ್ಮೇಲೆ ನಿಮ್ ರಕ್ತ ಕುದೀತಿಲ್ಲ ಅಂತಂದ್ರೆ ಏನ್ ಹೇಳ್ಬೇಕಿನ್ನ?
ಈ ಹಲಾಲ್ಕೋರ ಸಮೀರ ಅಂತ ಯಾಕೆ ಅಂತ ಅಂದರೆ, ಈತ ಬುರುಡೆ ಗ್ಯಾಂಗ್ನ ಮತ್ತೊಬ್ಬ ಸದಸ್ಯೆ ಸುಜಾತಾ ಭಟ್ ಇವರ ಮಗಳು ಅಂತ ಯಾರು ನಾಪತ್ತೆ ಪ್ರಕರಣ ಅಂತ ಬಂದಿತ್ತು, Dharmasthala ದಲ್ಲಿ ರೇಪ್ ಆ್ಯಂಡ್ ಮರ್ಡರ್ ಆಗಿದ್ದಾರೆ ಅಂತ ಏನು ಬಂದಿತ್ತು, ಯಾರು? ಅನನ್ಯ ಭಟ್. ಅನನ್ಯ ಭಟ್ ಇಲ್ಲದ ಅನನ್ಯ ಭಟ್ ಅವರ ಒಂದು ಫೋಟೋವನ್ನು ಸುಜಾತಾ ಭಟ್ ತಂದುಕೊಟ್ಟಾಗ ಇದೇ ಸಮೀರ ತನ್ನ ಕೈಯಿಂದನೇ ಅವರಿಗೆ ಸಿಂಧೂರ ಇಡ್ತಾನೆ, ಅಂದರೆ ಕುಂಕುಮ ಹಚ್ತಾನೆ ಅನ್ನುವಂಥ ವರದಿಗಳನ್ನು ನಾವು ನೀವು ನೋಡಿದ್ದೀವಿ. ಹಾಗಾದರೆ ಯಾವುದೋ ಅನನ್ಯ ಭಟ್ ಅನ್ನುವಂತಹ ಅನ್ಯ ಕೋಮಿನ ಯುವತಿಯ ಫೋಟೋಕ್ಕೆ ಈತ ಸಿಂಧೂರ ಇಡ್ತಾನೆ ಅನ್ನೋದಾದರೆ, ಈ ಸಮೀರನಿಗೆ ತನ್ನದೇ ಕೋಮಿನ ಯಾವುದೇ ಯುವತಿಯರ ಫೋಟೋಗಳಿಗೆ ಕುಂಕುಮ ಇಡುವಷ್ಟು ಧೈರ್ಯ ತಾಕತ್ತು ಇದೆಯಾ? ಮುಸ್ಲಿಂ ಮುಖಂಡರು ಈ ಸಮೀರ್ನನ್ನ ಯಾವ ರೀತಿ ಸಮರ್ಥನೆ ಮಾಡ್ಕೋತಾರೆ? ಹಿಜಾಬ್ ವಿಚಾರ ಅಂತ ಬಂದಾಗ, ಬೇರೆ ಬೇರೆ ವಿಚಾರಗಳು ಅಂತ ಬಂದಾಗ ಮುಸ್ಲಿಂ ಮುಖಂಡರು ಕೋಮು ಭಾವನೆಗಳಿಗೆ ಧಕ್ಕೆ ಆಗುತ್ತೆ ಅಂತ ಹೇಳಿ ಹೋರಾಟ ಮಾಡಿರುವಂಥವರು. ಈಗ ಈ HALALKOR ಸಮೀರ ಹಿಂದೂ ಯುವತಿಯ ಫೋಟೋಕ್ಕೆ ಕುಂಕುಮ ಇಟ್ಟಿದ್ದು ಯಾವ ರೀತಿಯ ಕೋಮು ಸೌಹಾರ್ದತೆ? ಬೇರೆ ಧರ್ಮದ ನಂಬಿಕೆಯಲ್ಲಿರುವವರಿಗೆ ಇದು ನೋವಾಗಲ್ವಾ? ಅವರಿಗೆ ಇದು ಅಪಮಾನ ಮಾಡಿದಂತೆ ಅಲ್ವಾ? ಬೇರೆ ಧರ್ಮವನ್ನು ಹೀಯಾಳಿಸಿದಂತೆ ಅಲ್ವಾ? ಈಗೇನಾದರೂ ಮುಸ್ಲಿಂ ಮುಖಂಡರು ಮಾತಾಡ್ತಾರಾ? ಸಮೀರ ಮಾಡಿರೋದು ಸರಿನೋ ತಪ್ಪು ಅನ್ನುವಂತಹ ಮಾತುಗಳನ್ನೇನಾದರೂ ಹೇಳ್ತಾರಾ? ಮತ್ತೊಂದು, ಈ ಸಮೀರ ಎಷ್ಟು ಖತರ್ನಾಕ್ ಕಿಲಾಡಿ, ಖತರ್ನಾಕ್ ಅನ್ನೋದಕ್ಕಿಂತ HALALKOR ಕಿಲಾಡಿ ಅಂದರೆ ಈ ಸಮೀರನಿಗೆ ಚಿನ್ನಯ್ಯ ಮೊದಲಿನಿಂದಲೂ ಗೊತ್ತು, ಒಂದು ವರ್ಷದಿಂದಲೂ ಗೊತ್ತು. ಸಮೀರ್ನ ಜೊತೆಗೆ ಎರಡು ಮೂರು ಮೀಟಿಂಗ್ ಕೂಡ ಆಗಿದೆ. ಇದು ಎಸ್ ಐ ಟಿ ತನಿಖೆಯಲ್ಲಿ ಬಹಿರಂಗಗೊಂಡಿದೆ. ಚೆನ್ನೈಗೆ ಹೋಗಿ ಬರ್ತಾರೆ, ದೂರದ ದಿಲ್ಲಿಗೆ ಹೋಗಿ ಬರ್ತಾರೆ, ಬೆಂಗಳೂರಿಗೆ ಮೂರ್ನಾಲ್ಕು ಸರಿ ಓಡಾಡ್ತಾರೆ, ಬೆಂಗಳೂರಿನ ತಿಂಡ್ಲು ವಿದ್ಯಾರಣ್ಯಪುರದಲ್ಲಿ ಲಾಡ್ಜ್ನಲ್ಲಿ ಇವರು ಉಳಿತಾರೆ. ಅವನ ಹೆಸರು ಚಿನ್ನಯ್ಯ ಅಂತ ಇವನಿಗೆ ಗೊತ್ತಿರಲಿಲ್ವಾ? ಇವನು ಭೀಮಾ ಅಂತ ಯಾಕೆ ಕರೆದ ಹಾಗಾದರೆ? ಈ ಹೆಸರಿಟ್ಟಿದ್ಯಾರು? ಸಮೀರ್ನೇ. ಭೀಮಾ ಅನ್ನುವಂಥ ಹೆಸರನ್ನು ಯಾಕೆ ಇಡಬೇಕಿತ್ತು ಹಾಗಾದರೆ? ಇಲ್ಲಿ ಮತ್ತೊಂದು ವ್ಯವಸ್ಥಿತವಾಗಿ ಕೋಮು ದಳ್ಳೂರಿಗೆ ಕೈ ಹಾಕುವಂಥ ಕೆಲಸವನ್ನು ಸಮೀರ ಮಾಡಿದ್ದಾನೆ. ಏನು ಅಂದರೆ, ಭೀಮಾ ಅಂತ ಹೆಸರಿಟ್ಟು ದಲಿತರನ್ನ ಎತ್ತಿ ಕಟ್ಟುವಂಥ ವಿಚಾರಕ್ಕೆ ಈ ಒಂದು ಕ್ರಿಮಿ ಕೈ ಹಾಕಿದೆ. ಸಮೀರ ಈ ಎಲ್ಲ ವಿಚಾರಗಳು ಗೊತ್ತಿಲ್ಲದೆ ಏನಾದರೂ ಮಾಡಿದ್ರಾ? ಅಥವಾ ಗೊತ್ತಿದ್ದು ರಾಜ್ಯದಲ್ಲಿ ಕೋಮು ದಳ್ಳೂರಿಗೆ ಕಾರಣ ಆಗಲಿ, ಹೇಗಾದರೂ ಮಾಡಿ Dharmasthala ಕ್ಕೆ ಕಳಂಕ ಬರಲಿ, ಹೇಗಾದರೂ ಮಾಡಿ Dharmasthala ದ ಪೀಠವನ್ನು ಕಿತ್ಕೊಳ್ಳೋಣ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರಿಂದ ಅನ್ನುವಂಥ ತೀರ್ಮಾನಕ್ಕೆ ಏನಾದರೂ ಬಂದ್ರ? ಅಥವಾ ತನ್ನ ಆ್ಯಪ್ಗೆ, ಡೇಟಿಂಗ್ ಆ್ಯಪ್ಗೆ ಇನ್ನಷ್ಟು ಹೆಚ್ಚೆಚ್ಚು ಹುಡುಗಿಯರು ಬರಲಿ, ತನ್ನ ಡೇಟಿಂಗ್ ಆ್ಯಪ್ನ ಮುಖಾಂತರ ಇನ್ನಷ್ಟು ಹೆಚ್ಚೆಚ್ಚು ಯುವತಿಯರನ್ನ ನಾನು ಕಾಂಟ್ಯಾಕ್ಟ್ ಮಾಡೋಣ, ಆ ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಮತ್ತೆ ಬೇರೆಯವ್ರಿಗೆ ಕೊಡೋಣ, ಈ ಮೂಲಕ ಯುವತಿಯರ ಬಾಳಲ್ಲಿ ಚಕ್ಕಂದ ಆಡೋಣ, ಯುವತಿಯರ ಬಾಳಲ್ಲಿ ಆಟ ಆಡೋಣ ಅನ್ನುವಂಥ ವಿಚಾರವನ್ನು ಏನಾದರೂ ಮಾಡಿದ್ನ? ಯಾವ ರೀತಿಯ ಲಾಭಕ್ಕೋಸ್ಕರ ಸಮೀರ ಈ ರೀತಿ ಮಾಡಿದ್ದು? ಈ ಎಲ್ಲದಕ್ಕೂ ತನಿಖೆಯಿಂದಲೇ ಉತ್ತರ ಸಿಗಬೇಕು. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.
ನಾನು ಧರ್ಮಸ್ಥಳ ಮಂಜುನಾಥ ಅಣ್ಣಪ್ಪನ ಮೇಲೆ ಆಣೆಯಾಗಿ ಹೇಳ್ತಾ ಇದ್ದೀನಿ, ನನ್ನ ಮಗಳು ಅನನ್ಯ ಭಟ್ ಇದ್ಲು. ಸಾಕ್ಷಿಗಳು ನಾನು ಎಲ್ಲಿ ಕೊಡಬೇಕು ನಾನು ಅಲ್ಲಿ ಕೊಡ್ತೀನಿ.